ಎಲ್ಲರಿಗೂ ನಮಸ್ಕಾರ. ಯೋಗ ಮಯಸ್ಕರ ಯೋಗ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಭಾಕರ್ ಶರ್ಮಾ. ಇವತ್ತು ಸೂರ್ಯ ನಮಸ್ಕಾರ ಮಾಡೋದು ಹೇಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ. ಮೊದಲಿಗೆ ಪೂರ್ವ ಅಥವಾ ಉತ್ತರಕ್ಕೆ ತಿಳ್ಕೊತೀವಿ. ಎರಡೂ ಪಾದವನ್ನು ಜೋಡಿಸ್ತೀವಿ, ಮಂಡಿ ಚಿಪ್ಪು ನೇರ ಮಾಡ್ತೀವಿ, ಸೊಂಟದ ಮುಂದೆ ತಳ್ತೀವಿ, ಎರಡು ಭುಜನ ರೋಲ್ ಮಾಡಿ ಕೆಳಗಡೆ ಇಳಿಸ್ತೀವಿ, ದೃಷ್ಟಿ ನೇರ ಇರುತ್ತೆ. ಶ್ವಾಸ ತಗೊಳ್ತಾ ಇದಕ್ಕೆ ಸಮಸ್ಥಿತಿ ಅಂತಾರೆ. ಇದರಿಂದ ಶ್ವಾಸ ತಗೊಳ್ತಾ ಎರಡು ಕೈನ ಮೇಲೆ ತಗೊಳ್ತೀವಿ. ಇದು ಮೊದಲನೇ ಸ್ಟೆಪ್ಪು ಊರ್ಧ್ವಾಸನ. ಮತ್ತು ಅಲ್ಲಿಂದ ಶ್ವಾಸ ತಗೊಂಡು ಶ್ವಾಸ ಬಿಡ್ತಾ ಉತ್ಥಾನಾಸನ, ಪೂರ್ತಿ ಮುಂದೆ ಬರ್ತೀವಿ, ಉತ್ಥಾನಾಸನ. ಮತ್ತು ಅಲ್ಲಿಂದ ಬಲಗಾಲನ ಹಿಂದೆ ತಗೊಳ್ತೀವಿ, ಏಕಪಾದ ಪ್ರಸರಣಾಸನ. ತಲೆ ಎತ್ತಿ ಮೇಲೆ ನೋಡ್ತೀವಿ, ಮಂಡಿಯನ್ನು ಮುಂದೆ, ಈಗ ಪಾದದ ಮಂಡಿಯ ಮುಂದೆ ತಳ್ತೀವಿ, ಹಸ್ತ ನೋಡ್ತೀವಿ. ಅಲ್ಲಿಂದ ಶ್ವಾಸ ತಗೊಂಡು ಶ್ವಾಸ ಬಿಡ್ತಾ ಎಡಗಾಲನ್ನ ಅಥವಾ ಮತ್ತೊಂದು ಕಾಲನ್ನ ಹಿಂದೆ ಚಾಚ್ತೀವಿ, ದ್ವಿಪಾದ ಪ್ರಸರಣಾಸನ. ಅಲ್ಲಿಂದ ಅಷ್ಟಾಂಗ ನಮಸ್ಕಾರ. ಹಣೆ, ಎದೆ, ಮಂಡಿ, ಹಸ್ತ, ಪಾದವನ್ನು ನೆಲಕ್ಕೆ ಮುಟ್ಟಿಸ್ತೀವಿ. ಹಣೆ, ಹಸ್ತ, ಎದೆ, ಮಂಡಿ, ಪಾದ, ಅಷ್ಟಾಂಗ ನಮಸ್ಕಾರ. ಮತ್ತಲ್ಲಿಂದ ಶ್ವಾಸ ತಗೊಳ್ತಾ ಊರ್ಧ್ವಮುಖ ಶ್ವಾನಾಸನ, ಸೊಂಟದ ಭಾಗ ಮುಂದೆ ಸೆಳ್ತಾ ನಿಧಾನವಾಗಿ ತಲೆ ಎತ್ತಿ ನಿಲ್ತು ಊರ್ಧ್ವಮುಖ ಶ್ವಾನಾಸನ. ಮತ್ತೆ ಶ್ವಾಸ ತಗೊಂಡು ಶ್ವಾಸ ಬಿಡ್ತಾ ಅಧೋಮುಖ ಶ್ವಾನ, ಸೊಂಟದ ಭಾಗ ಹಿಂದೆ ತಳ್ತೀವಿ, ಹಸ್ತ ಒತ್ತೀವಿ, ಪಾದ ಒತ್ತೀವಿ. ಮತ್ತು ಅಲ್ಲಿದ್ದು ಪುನಃ ಕಾಲನ್ನ ಯಾವ ಕಾಲನ್ನ ಹಿಂದೆ ತಗೊಳ್ತೀವಿ ಆ ಕಾಲನ್ನ ಮುಂದೆ ತಗೊಳ್ತಾ ಏಕಪಾದ ಪ್ರಸರಣಾಸನ. ಮಂಡಿ ಮುಂದೆ ತಳ್ತೀವಿ, ಹಸ್ತ ಕಪ್ ಶೇಪ್ ಇಡ್ಬೋದು ಅಥವಾ ಹಸ್ತ ಒತ್ತಬೋದು, ತಲೆ ಏಕಪಾದ ಪ್ರಸರಣಾಸನ. ಮತ್ತೆ ಶ್ವಾಸ ತಗೊಂಡು ಶ್ವಾಸ ಬಿಡ್ತಾ ಉತ್ಥಾನಾಸನ. ಇದಿಷ್ಟು ಸೂರ್ಯ ನಮಸ್ಕಾರದ ಸ್ಟೆಪ್ಸು.